ಉತ್ತರ ಕರ್ನಾಟಕ ಸ್ಪೆಷಲ್ ಕರ್ಚಿಕಾಯಿ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಇವಾಗ ಹುರ್ಗಡ್ಲೆ ಹಿಟ್ಟು ಸಾನಿಸ್ಬಿಟ್ಟು ಇಟ್ಕೊಂಡಿದ್ದೀನಿ ಒಂದು 3 ಕಪ್ಪಷ್ಟು. ಅದಕ್ಕೆ ಒಂದು 2 ಕಪ್ಪಷ್ಟು ಬೆಲ್ಲ ಹಾಕೊಳ್ಳೋಣ್ರಿ. ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ರಿ, ಈ ಥರ ಅಳಕಳಕ್ ಬೆಲ್ಲ ಎಲ್ಲ ತಕ್ಕೋಬೇಕ್ರಿ. ತಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕೆಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ರೀ. ನೀವು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ರೀ. ತುಂಬ ಟೇಸ್ಟಿಯಾಗಿರ್ತಾವೆ ರೀ. ನೀವು ನಿಮ್ಮ ಮನೇಲಿ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರ್ತಾವೆ. ಈ ಥರ ಎಲ್ಲ ಸೂಸ್ಲ ಚೆನ್ನಾಗಿ ಮೊದಲು ಮಾಡ್ಕೋಬೇಕ್ರಿ. ಮಾಡಿಕೊಂಡು ಆಮೇಲೆ ಇವಾಗ ಮಿಕ್ಸಿ ಹಾಕೊಳ್ಳೋಣ್ರಿ. ಮಿಕ್ಸಿ ಹಾಕೊಂಬಿಟ್ಟು ನೋಡಿರಿ, ಸಣ್ಣಾಗಿರ್ತೈತಿ ಎಲ್ಲ. ತೆಗೆದು ತೆಗೆದು ಎಲ್ಲ ಚೆನ್ನಾಗಿ ಮಿಕ್ಸರ್ ಹಾಕ್ಕೋಬೇಕ್ರಿ.
ತಂಗಿನಿ ಚಾಚದು.
ಸೂಸ್ಲ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ರೀ ಇದು, ಹುರ್ಗಡ್ಲೆ ಹಿಟ್ಟಿಂದ ಮಾಡ್ಕೊಳ್ಳೋದು ರೀ.
ಅಪ್ಪ, ಇದು ಯಾರ್ದು ಬುಕ್? ಇಲ್ಲ, ಯಾರು ತಂದಿಟ್ಟಾರ?
ಇವಾಗ ಅದನ್ನೆಲ್ಲ ತಗೊಂಬಿಟ್ಟು ಇವಾಗ ತುರಿದಿರುವಂಥ 1 ಕಪ್ಪಷ್ಟು ತುರಿದಿರೋ ಕಾಯಿ ಇಟ್ಕೊಂಡಿದ್ರಿ, ಒಣ ಕಾಯಿ ತುರಿದಿಟ್ಕೊಂಡಿದ್ದೆ ರೀ.
ಅಪ್ಪ, ಯಾರ್ದು ಬುಕ್?
ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ತುರಿದಿರುವಂಥ ಒಣ ಕಾಯನ್ನು ಹಾಕೊಳ್ಳೋಣ್ರಿ. ಇವಾಗ ನೋಡಿರಿ, ಹಾಕೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಅದನ್ನು ಚೆನ್ನಾಗಿ ಕೈ ಆಡಿಸಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ರೀ ನಾನು. ಅದನ್ನು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕಲಸ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟಿಗೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕ್ರಿ.
ಅಪ್ಪಾಜಿ, ಹೆಂಗ್ ಮಾಡ್ತೀನಿ ನೋಡ್ ನಾನು. ತಂಗಿ ಪ್ಯಾಂಟ್.
ನಾದ್ಕೊಂಡು ಇವಾಗ ಒಂದು ಸ್ವಲ್ಪ ಒಳ್ಳೆ ಎಣ್ಣೆ ಹಾಕ್ಬಿಟ್ಟು
ಅಪ್ಪಾಜಿ, ತಂಗಿ ಪ್ಯಾಂಟ್ ಹೆಂಗ್ ಮಾಡ್ಸೋದು?
ಎಣ್ಣೆ ಹಾಕೊಳ್ಳೋಣ್ರಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಎರಡು ಕೈಲೇ ಚೆನ್ನಾಗಿ ಮಿದ್ದಿ ನಾದಿ
ಅಪ್ಪಾಜಿ, ತಂಗಿ ಪ್ಯಾಂಟ್ ಹೆಂಗ್ ಮಾಡ್ಸಾರ? ಅಪ್ಪಾಜಿ, ತಂಗಿ ಪ್ಯಾಂಟ್ ಹೆಂಗ್ ಮಾಡ್ಸಾರ?
ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾದ್ಕೊಳ್ಬೇಕ್ರಿ.
ಹಿಂಗ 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 ಹಾಕ್ತಾರ.
ಚೆನ್ನಾಗಿ ನಾದ್ಕೊಂಬಿಟ್ಟು ಇಟ್ಕೋಬೇಕ್ರಿ. ನೋಡಿರಿ, ಈ ಥರ ಇಟ್ಕೋಬೇಕ್ರಿ. ಇಟ್ಕೊಂಡು ಇವಾಗ ಲಟ್ಸೋಮನಿ ತೊಗೊಂಡು ಉಳ್ಳಿ ಚಿಕ್ಕ ಚಿಕ್ಕದಾಗಿ ಉಳ್ಳಿ ಹರ್ಕೋಬೇಕ್ರಿ. ಅಂದರೆ ಚಿಕ್ಕದಾಗಿ ರೌಂಡ್ ಶೇಪ್ ಮಾಡಿ ಇಟ್ಕೋಬೇಕ್ರಿ. ಅವನ್ನ ರೌಂಡ್ ಶೇಪ್ ಮಾಡಿಕೊಂಡು ಈ ಥರ ಅಕ್ಕಿ ಹಿಟ್ಟು, ಒಣ ಅಕ್ಕಿ ಹಿಟ್ಟು ಇರುತ್ತಲ್ರಿ, ಅದನ್ನ ಹಾಕ್ಬಿಟ್ಟು ಲಟ್ಟಿಸ್ಕೋಬೇಕ್ರಿ. ಈ ಥರ ಕರ್ಚಿಕಾಯಲ್ಲಿ ಉದ್ದುದ್ಕ ಲಟ್ಟಿಸ್ಕೋಬೇಕ್ರಿ. ತುಂಬ ಚೆನ್ನಾಗಿರ್ತವೆ ರೀ. ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಕೋರಿ. 1 ತಿಂಗಳು 2 ತಿಂಗಳು ಇಟ್ಕೋಬೋದು ರೀ.
ಅಪ್ಪಾಜಿ, ಇದನ್ನ ಹೆಂಗ್ ಮಾಡ್ಸಾರ?
ಟೇಸ್ಟಿಯಾಗಿರ್ತವೆ ರೀ. ಈ ಕರ್ಚಿಕಾಯಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ಹೆಂಗಿತ್ತಂತ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇದೇ ಥರ ಇನ್ನೊಂದು ಉಳ್ಳಿ ನೋಡ್ರಿ ತೋರಿಸ್ತೀವಿ. ಇದೇ ಥರ ಉದ್ದುದ್ಕ ಲಟ್ಟಿಸ್ಕೋಬೇಕ್ರಿ ಚೆನ್ನಾಗಿ. ಒಂದು ಸ್ವಲ್ಪ ಸ್ವಲ್ಪ ಅಕ್ಕಿ ಒಣ ಹಿಟ್ಟು ಹಚ್ಕೊಂಡು ಹಚ್ಕೊಂಡು ಉದ್ದುದ್ಕ ಲಟ್ಟಿಸ್ಕೋಬೇಕ್ರಿ.
ಈ ಥರ ಲಟ್ಟಿಸ್ಕೋಬೇಕ್ರಿ. ಲಟ್ಟಿಸ್ಕೊಂಡು ಇವಾಗ ಸ್ವಲ್ಪ ಸೂಸ್ಲ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಒಂದು ಕಡ್ಡಿಗೆ ಬತ್ತಿ ಸುತ್ತಿದ್ದೇನೆ ರೀ. ಹತ್ತಿ ಸುತ್ತಿಬಿಟ್ಟು ಒಂದು ಬಟ್ಲೊಳಗೆ ಅರ್ಧ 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 ಬಟ್ಲ ನೀರೊಳಗೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಈ ಥರ ಎರಡು ಕಡೆ ಚೆನ್ನಾಗಿ ಒತ್ಕೋಬೇಕ್ರಿ. ಚೆನ್ನಾಗಿ ಒತ್ಕೊಂಡು ಈ ಕಡೆ ಈ ಕಡೆ ಎಲ್ಲ ಇದು ಮಾಡಿಕೊಂಡು ಚೆನ್ನಾಗಿ ಇದು ಮಾಡ್ಕೋಬೇಕ್ರಿ. ಒತ್ತಿ ಎರಡು ಕಡೆ ಚೆನ್ನಾಗಿ ಒತ್ಕೋಬೇಕ್ರಿ. ಚೆನ್ನಾಗಿ ಒತ್ಕೊಂಡ್ಮೇಲೆ ಅದೇ ರೀತಿ ನಾ ಎಲ್ಲ ಮಾಡಿಟ್ಕೊಂಡಿದ್ದೀನಿ ನೋಡಿರಿ. ಆಮೇಲೆ ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳೋಣ್ರಿ. ನೋಡಿರಿ, ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ಇವಾಗ ಒಂದೊಂದೇ ಕರ್ಚಿಕಾಯಿ ಹಾಕ್ಕೊಳ್ಳೋಣ್ರಿ. ನೋಡಿರಿ, ಈ ಥರ ಒಂದೊಂದೇ ಕರ್ಚಿಕಾಯಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಬೇಯಿಸ್ಕೊಂಡು ನೋಡಿರಿ, ಈ ಥರ ಎಣ್ಣೆ ಒಳಗೆ ಚೆನ್ನಾಗಿ ಬೆಂದ್ಕೋಬೇಕ್ರಿ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸೋಣ. ನೋಡಿರಿ, ಈ ಥರ ಆ ಕಡೆ ಈ ಕಡೆ ಸ್ವಲ್ಪ ಇದು ಮಾಡ್ಕೋಬೇಕ್ರಿ. ನೋಡಿರಿ, ಇವಾಗ ಈ ಥರ ಚೆನ್ನಾಗಿ ಬೆಂದ್ಕೊಂಡೈತಿ. ಅದೇ ರೀತಿ ಇನ್ನೊಂದು ಸ್ವಲ್ಪ ಹಾಕ್ತೇವೆ ನೋಡಿರಿ ನಾವು. ಅದೇ ರೀತಿ ಇದೇ ಥರ ಹಾಕ್ಕೊಂಡು ಎರಡು ಕಡೆ ಬೆಂದ್ಕೋಬೇಕ್ರಿ. ಈ ಥರ ಎರಡು ಕಡೆ ಬೆಂದ ನಂತರ ನಾವು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಎಲ್ಲ ಬಸ್ಕೊಂಡು ನೋಡಿರಿ ಎಷ್ಟು ಚೆನ್ನಾಗೈತಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you.